ವೇಗವಾಗಿ ಬೈಕ್ ಚಲಾಯಿಸಿ ಕಟ್ ಹೊಡೆಯುವುದಕ್ಕೆ ಬೈಕ್ ಸವಾರನ ಮೇಲೆ ಮಾರಣಾಂತಿಕ ಹಲ್ಲೆ. ಗೋಕಾಕ್ ನಗರದ ಅಬ್ದುಲ್ ಕಲಾಂ ಕಾಲೇಜ್ ಹತ್ತಿರ ನಡೆದ ಘಟನೆ. ಕ್ಷಮೆ ಕೇಳಿದರೂ ಬೈಕ್ ಸವಾರನ ಮೇಲೆ ಹತ್ತು ಜನರಿಂದ ಹಲ್ಲೆ. ರಾಜು ನದಾಫ್, ಬಾಬು ನದಾಫ್ ಮತ್ತು ತಾಯಿ ಹಲ್ಲೆಗೊಳಗಾದ ಸ್ಥಳೀಯರು. ಗೋಕಾಕ್ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಗಾಯಾಳುಗಳು. ವ್ಯಾಪಾರದ ದ್ವೇಷದ ಹಿನ್ನೆಲೆಯಲ್ಲಿ ಮೂವರು ಮೇಲೆ ಮಾರಣಾಂತಿಕ ಹಲ್ಲೆ. ಪೊಲೀಸರು ಮುಂದೆಯೇ ಬೈಕ್ ಸವಾರನ ಮೇಲೆ ಗುಂಡಾಗಿರಿ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದರೂ ಸ್ಥಳಕ್ಕೆ ಬಾರದ ಪೊಲೀಸರು.
ಇದು ಎತ್ರ ಸಂಬಂಧ ಅಂದ್ರೆ ಗಾಡಿ ಸಂಬಂಧ ರೀ ಸರ್.
ಜಗಳ ಆಗೈತೆ ಅಂತ.
ಬರೀ ಗಾಡಿ ಬರೋ ಸಂಬಂಧ ರೀ ಇದು. ಮ್ಯಾಗಿಂತ್ರ ನಮ್ಮ ತಮ್ಮ ಬರಾಕತ್ತಾರ್ರಿ. ಅವ ಸೈಡಿಂದ ಬಂದ್ರಿ, ಸೈಡಿಂದ ಬರುವಾಗ ಏನು ಹತ್ತಿಲ್ರಿ ಬಿಟ್ಟಿಲ್ರಿ. ಡೈರೆಕ್ಟ್ ತಿರಿಮಾಕ ಚೂತ ಚಿನಾಲಿಗೆ ಬಚ್ಚೆ ಹಾದ್ರಗಿತ್ತಿಗೆ ಬಚ್ಚೆ ಅಂತೇಳಿ ಕಶಿಂದ ಬಡ್ದಾರ ಅವ್ರ. ಭಾಳ ಬಡ್ದಾರೆ. ಇದನ್ನ ಹಿಡ್ಸ್ಯಾರ ಅವ್ರು. ಎಲ್ಲಾರು ಗುಂಡಾಗರಿ ಇದಾರೆ. ಓನ್ಯಾಗ ಎಲ್ಲ ಇವ್ರದ ರಾಜಕೀಯ ನಡ್ದೈತ್ರಿ. ಯಾರ್ದು ಇಲ್ರಿ. ಮೊನ್ನೆ ಒಂದು ಹುಡುಗನ ಒಂದು ಓನ್ಯಾಗ ಬಡದ್ರಿ ಅಲ್ಲಿ ಸುಖದಾರೆ. ಒಟ್ಟು ಏನಾರ ಒಟ್ಟು ಮುಂದೆ ಬಂದ್ರಲೋ ರಾಜ ಅನ್ನೋದು ಬಿಡಿದು. ಒಟ್ಟು ಎಲ್ಲ ತಾವಂದ ದಾದಾಗಿರಿ ನಡೆಸ್ಬಿಟ್ಟಾರ ಅಲ್ಲಿ ಓನ್ಯಾಗ ರೀ. ನಮ್ಗನ್ಕಿ ಕಿಮ್ಮತ್ತ ಇಲ್ರಿ. ಸುಳ್ಳು ಸುಳ್ಳುನ ನೀ ಗಾಡಿ ತರ್ಬಿ ಅನ್ನೋದು ನೀನು ಬಿಡಿದು ತಮ್ಮ ಗಾಡಿ ಹಚ್ಚೋದು. ತಾವು ಏನೆಲ್ಲ ದಬಾನಿಕೆ ಅವ್ರದ್ದು ನಡೆಸ್ಬಿಟ್ಟಾರ್ರಿ.
ಅಂದ್ರೆ ಪೊಲೀಸ್
ಇನ್ನು ಮತ್ತೆ ಆದ್ರೂ ಇನ್ನೂ ಮಾಡವ ನಾವು. ನನ್ನ ಅಂಗಡಿನೂ ಸುಡ್ತಾನತ್ರಿ ಅವ. ಅಲ್ಲಿದ ಅಂಗಡಿನೂ ಸುಡ್ತಾನತ್ತ. ಏನು ಮಾಡ್ರು ಗಾಡಿ ಹಚ್ಚ ಕೊಡಂಗಿಲ್ಲತ್ತ ಅಂಗಡಿ ಮುಂದೆ. ಒಟ್ಟು ತಮ್ಮದ ರಾಜಕೀಯ ನಡೆಸ್ಬಿಟ್ಟಾರ ಅವ್ರು. ನನಗೇನು ಏನೂ ಆದ್ರೂ ಇನ್ನೊಮ್ಮೆ ಏನಾರ ಟಚ್ ಆದ್ರೆ ನೀವೆಲ್ಲ ನನಗೆ ಇದನ್ನ ಕೊಡ್ಬೇಕ್ರಿ ಸರ.
ಪೊಲೀಸ್ ಏನಾರು ಕಂಪ್ಲೇಂಟ್ ಕೊಟ್ಟರೆ ಅದ್ರ ಬಗ್ಗೆ?
ಕಂಪ್ಲೇಂಟ್ ಕೊಟ್ಟರು, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರು, ಇನ್ನೂ ಬಂದಿಲ್ಲ ರೀ ಅವ್ರು ಸರ. ಇನ್ನೂ ಬರಾಕ ತಯಾರಿಲ್ಲ ರೀ. ಇನ್ನೂ ಬರ್ತೀನಿ ಬರ್ತೀನಿ ಅಂತಾರೆ, ಬರಾಕ ತಯಾರಿ. ಇನ್ನೂ ಬೆಳಿಗ್ಗೆ ಕೊಟ್ಟು ಬಂದೈತ್ರಿ, ಇನ್ನೂ ಬಂದಿಲ್ಲ ರೀ ಸರ್ ಅವರು.
ಅಲ್ಲ, ನಿಮಗೆ ಅವ್ರಿಗೆ ಏನಾರು ಹಳೆ ದ್ವೇಷ ಇತ್ತೇನ?
ಹಳಿ ದೇಶ ಏನಂತಂದ್ರೆ ಹಿಂಗರ್ಲ, ನಾವು ಹೋಲ್ಸೇಲ್ ಬಿಸ್ನೆಸ್ ಮಾಡ್ತಿದ್ರೆ, ಅವು ಹೋಲ್ಸೇಲ್ ಬಿಸ್ನೆಸ್ ಮಾಡ್ತಿದ್ರೆ ಅದ್ರೊಳಗೆ ಅವಂಗ ನೋಡಕ್ಕೆ ಆಗಿಲ್ಲ ರೀ ಅದು ದಂಧೆಗೊಳಗೆ ರೀ. ನಾವು ಏಜೆನ್ಸಿ ಚಲೋ ಮಾಡಾಕತ್ತವನು ನಮ್ಮ ಮ್ಯಾಗ ಹೊಡ್ಯಾಕ ಸ್ಟಾರ್ಟ್ ಮಾಡ್ಯಾನ್ರಿ ಅವ.
ನಿಮ್ಮ ಹೆಸರೇನು ರೀ?
ನಮ್ಮ ಹೆಸರು.
ತಂದು ರೀ ಸ್ಟೇಷನಿಂದ ಕರ್ಕೊಂಡು ಹೋದ್ರಿ. ಅಲ್ಲಿ ಜಗಳ ಆಗೋಲ್ರಿ. ಅವ್ರು ಅವ್ರ ಮುಂದೆ ರೀ ನಮ್ಮನ್ನ ಮ್ಯಾಗ ಮತ್ತೆ ಬಂದು ನಮ್ಮ ಮ್ಯಾಗ ಬಡದ್ರಿ ಅವ್ರು. ಮತ್ತೆ ಕಲ್ಲು ತೊಗೊಂಡು ಹಾಕಿದ್ರಿ ಒಂದು ಎರಡು ಕಲ್ಲು.
ಅಂದ್ರೆ ಪೊಲೀಸರು ಮುಂದನ?
ಹಾಂ, ಪೊಲೀಸರು ಬಂದಾಗ ನದಾ ಪೊಲೀಸರು ಇದ್ದರು ಅಲ್ಲಿ.
ಹ್ಞೂ. ಹ್ಞೂ.
ಅವ್ರ ಮುಂದೆ ಬೇಕತ್ಲೇ ಮತ್ತೆ ಬಡದ್ರಿ.
ಇದು ಯಾವಾಗ?